ಪಾಂಡವಪುರ ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ಅಧ್ಯಕ್ಷೆ ಜ್ಯೋತಿಲಕ್ಷ್ಮಿ ಬಿವೈ ಬಾಬು ಅವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ನಡೆಯಿತು. ಸಭೆಯಲ್ಲಿ ಬಹುತೇಕ ಸದಸ್ಯರು ಬೀದಿ ದೀಪದ ಎಲ್ಇಡಿ ಬಲ್ಬ್ ಖರೀದಿ ಹಾಗೂ ಮೋಟಾರ್ ರಿಪೇರಿ ವಿಚಾರದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿದೆ ಎಂದು ಆರೋಪಿಸಿದರು. ಜೊತೆಗೆ ಹಲವಾರು ವಿಚಾರಗಳ ಕುರಿತು ಸಭೆಯಲ್ಲಿ ವಿಸ್ತೃತ ಚರ್ಚೆ ನಡೆಸಿದರು. ಇದೇ ವೇಳೆ ಸಮುದಾಯ ಸಂಘಟನಾಧಿಕಾರಿ ವನಿತಾ ಅವರು ಏಕಾಏಕಿ ತಟ್ಟೆಗಳ ವಿತರಣೆ ಮಾಡಿರುವುದನ್ನು ಖಂಡಿಸಿದ ಪುರಸಭೆ ಸದಸ್ಯರು ಅವರನ್ನು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಯಾವುದೇ ವಿಚಾರವಾಗಲಿ ವನಿತಾ ಅವರು ನಮ್ಮ ಗಮನಕ್ಕೆ ತರುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಧ್ಯಪ್ರವೇಶಿಸಿದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರ ಗಮನಕ್ಕೆ ತಂದು ಅಧಿಕಾರಿಗಳು ಕಾರ್ಯನಿರ್ವಹಿಸಬೇಕೆಂದು ಸೂಚಿಸಿದರು. ಸಭೆಯಲ್ಲಿ ಅಧ್ಯಕ್ಷೆ ಜ್ಯೋತಿಲಕ್ಷ್ಮಿ ಬಿವೈ ಬಾಬು, ಉಪಾಧ್ಯಕ್ಷ ಅಶೋಕ್, ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಹಾಗೂ ಎಲ್ಲ ಸದಸ್ಯರು ಭಾಗವಹಿಸಿದರು.
ಲ್ಯಾಪ್ಟಾಪ್ ಅಂತ ಅರ್ಜಿ ಸರ್, ಅವ್ರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಆ ಹುಡುಗ ಬಂದು ನಮ್ಗೆ, ಅಣ್ಣ, ಮುನ್ಸಿಪಾಲ್ಟಿ ಅರ್ಜಿ ಇಸ್ಕೊತಾ ಲ್ಯಾಪ್ಟಾಪ್ಗೆ, ಅಣ್ಣ, ನಂದು ಹೆಸರು ಕೊಡ್ತೀನಿ ಅಣ್ಣ ಅಂತ ಹುಡುಗ ನಮ್ಗೆ ಬರ್ತಾ ಇದ್ದಾನೆ. ನಾನು ಅಧ್ಯಕ್ಷ ಅಧ್ಯಕ್ಷ ಯಾವಾಗ ಅಂತ, ಇಲ್ಲ ಅಣ್ಣ, ನನ್ನ ಹತ್ರ ಡಿಸ್ಕಸ್ ಮಾಡಿಲ್ಲ. ಏನ್ ಸರ್ ಇದು? ನಾವು ಇರೋದೇನೆ ಸಾರ್ವಜನಿಕರಿಗೆ ಕೆಲಸ ಕೊಡಿಸ್ಲಿಕ್ಕೆ ಸರ್ ಬಂದಿರೋದು. ನಾವು ಸಾರ್ವಜನಿಕ ಅನುಕೂಲ ಮಾಡ್ಲಿಕ್ಕೆ ಬಂದಿರೋದು ನಾವೆಲ್ಲರೂ. ಇಲ್ಲ ಬೇರೆ ಏನಾದ್ರೂ ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಏನಾದ್ರು ಮಾಡ್ಕೊಳಕ್ ಬಂದಿದ್ದೀವ ನಾವು?
ಆಯ್ತು, ಇವಾಗ ಅಣ್ಣ, ಈಗ ಒಂದು 2.5 ತಿಂಗಳು ಹಿಂದೆ ಲಕ್ಷ್ಮಿ ಅನ್ನೋ ಫೈಲ್ಗೆ ನೀವೇ ಸೈನ್ ಮಾಡ್ಕೊಟ್ರಿ.
ಎಲ್ಲ ಕೆಲಸ ಕೆಲಸ ಮಾಡ್ಕೊಂಡಿದೀವಿ ನಾವು. ಹಾ?
ನಾನ್ ಬಂದು ಪ್ರಶ್ನೆ ಮಾಡಿದ್ದೀನ? ನನ್ನ ವಾರ್ಡೊಂದು ನನ್ನ ಗಮನಕ್ಕೆ ತಂದೆ, ನನ್ನ ಗಮನಕ್ಕೆ ತಂದಾನೆ ತಗೋ ಚೆಕ್ ಕೊಟ್ರು ಕಣ ಮನೆ ಹತ್ರಕ್ಕೆ.
ಅಣ್ಣ, ಈ ವರ್ಷದಲ್ಲೇ ಕೊಟ್ಟಿದ್ರೆ.
ನನ್ನ ಹೊಟ್ಟೆ ಉರಿ ಅಲ್ವಣ ಹಂಗಾದ್ರೆ? ಈ ಎಷ್ಟು 2 ತಿಂಗಳಿಂದ, 2 ವರ್ಷದ ಹೇಳ್ತಾ ಇಲ್ಲ ಕಣಕ್ಕ, 2 ತಿಂಗಳಿಂದ.
5 ವರ್ಷ ಆಗೈತೆ, ಈ ವರ್ಷದಲ್ಲೇ ಕೊಟ್ಟಿಲ್ಲ ಅನ್ಸುತ್ತೆ.
5 ವರ್ಷದ್ದು ಯಾವ ವರ್ಷದ್ದು 2 ತಿಂಗಳು ಹೇಳ್ತಾ ಇರೋದು ಕಣಕ್ಕ.
ಸರ್, 2.5 ವರ್ಷ.
ನಾನು ನಮ್ಗೆ ಹೇಳ್ತಿರಲ್ಲ, ನಾನ್ ಪ್ರಶ್ನೆ ಮಾಡ್ಲಾ ಹಂಗಾದ್ರೆ?
ನಾವು ಕೇಳ್ತಾ ಇರೋದು 2.5 ವರ್ಷ ಸರ್.
ಪ್ರಶ್ನೆ ಮಾಡ್ಲಕ್ಕ?
ನಾವು ಕೇಳ್ತಾ ಇರೋದು.
ಅವ್ರು ಹೇಳ್ತಿರೋದು ಒಂದ್ ವರ್ಷ ಆದ್ಮೇಲೆ ಪೇಮೆಂಟ್ ಮಾಡಿದ್ದಾರೆ ಅಂತ.
ಅಣ್ಣ, ನಂದು 2.5 ವರ್ಷ ಆಗೈತೆ ಕೊಟ್ಟಿ, ನಾನು ಪ್ರಶ್ನೆ ಮಾಡ್ತಾನೆ ಇಲ್ವಣ್ಣ? ರೇಖಾ ಕ್ಯಾನ್ಸರ್ ಪೇಷಂಟು, ನಿಮ್ಮ ಎಲೆಕ್ಷನ್ ಟೈಮಲ್ಲಿ ಮನೆ ಹತ್ರ ಕರ್ಕೋಗಿ ನಮ್ಮ ಕೈಯಿಂದ ದುಡ್ಡು ಕೊಡ್ಸಿದ್ದೀನಿ, ಕೊಟ್ಟವರ ಬಿಲ್ ಆಗೈತೆ ಕೇಳಿ. ಅದಕ್ಕಿಂತ ಮುಂಚೆ ಈಗ ಲಕ್ಷ್ಮಿ ಅನ್ನ ಊಟಕ್ಕೆ ಬಿಲ್ ಮಾಡಿದ್ರು, ಪ್ರಶ್ನೆ ಮಾಡ್ತಾ ಇದ್ದೀನಣ್ಣ.
ಈಗ ಆಯ್ತು, ಈಗ ಆಯ್ತಲ್ವಾ? ಡಿಲೇ ಆಗೈತೆ. ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಯಾಕೆ ಡಿಲೇ ಆಯ್ತೈತೆ?
ಸರ್, ಅಮೃತ ನಗರೋತ್ಥಾನದಲ್ಲಿ ಲ್ಯಾಪ್ಟಾಪ್ಗೆ, ಮನೆ ರಿಪೇರಿಗೆ ಎಲ್ಲ 99 ಹೇಳ್ತೀನಿ ಸರ್.
ಅದೆಲ್ಲ ಮೇಡಮ್, ನಾವು ಕೇಳ್ತಿರೋದು ಹುಷಾರಿಲ್ದೇ ಇರೋರ್ಗೆ ದುಡ್ಡು ಕೊಡಕ್ಕೆ ಏನ್ ಮಾಡಿದ್ದಾರೆ ಇಲ್ಲಿ ಪುರಸಭೆಯಿಂದ?
ಸರ್, ಆಮೇಲೆ ಅದೇನೆ ಸರ್, ಅಮೃತ ನಗರೋತ್ಥಾನದಲ್ಲಿ ಕಾಮಗಾರಿಗೆ ನಮಗೆ 1 ಕೋಟಿ ದುಡ್ಡು ಕೊಟ್ಟಿದ್ರು. ನಾವು 98 ಇದಕ್ಕೆ 2.5 ವರ್ಷದಲ್ಲಿ ಆಕ್ಷನ್ ಪ್ಲ್ಯಾನ್ ಮಾಡಿ ಕಳಿಸ್ತೋ ಸರ್. ಆಗ ಸರ್ಜರಿ, ಶಸ್ತ್ರಚಿಕಿತ್ಸೆಗೆ, ಪಕ್ಕ ಮನೆ ರಿಪೇರಿಗೆ, ಮನೆ ರಿಪೇರಿಗೆಲ್ಲ ಕಳಿಸಿದ್ರು ಸರ್. ಅದಕ್ಕೆ ಅನುದಾನ ಟೈಲರಿಂಗ್ ಮಿಷಿನ್ಗೆ ಎಲ್ಲ ಕಳಿಸಿದ್ವಿ ಸರ್. ಅದಕ್ಕೆ ಅನುದಾನ ಬಿಡುಗಡೆಯಾಗಿಲ್ಲ, ಕಾಮಗಾರಿಗೆ ಬಿಡುಗಡೆ ಆಗೈತೆ. ಆ ಶಸ್ತ್ರಚಿಕಿತ್ಸೆಗೆ ಬಂದು ಗಲಾಟೆ ಮಾಡಿದ್ದಕ್ಕೆ ಈಗ ಸಬ್ಜೆಕ್ಟ್ ಇಟ್ಟು 11ನೇ ತಿಂಗಳಲ್ಲಿ ಸಬ್ಜೆಕ್ಟ್ ಇಟ್ಟು ಅದಕ್ಕೆ ಅಪ್ರೂವ್ ತಗೊಂಡೆ ಸರ್. ಅದಕ್ಕೂ ಕೊಡ್ಬೋದು. ಈ ಸಲ ಶಸ್ತ್ರಚಿಕಿತ್ಸೆ ಹಾಕೊಂಡ್ರೆ ಪರಿಶಿಷ್ಟ ಜಾತಿಗೆ ಮಾತ್ರ ಸರ್ ಅನುದಾನ ಇರೋದು. 7.25ಗೆ ಅನುದಾನ ಇಲ್ಲ ಸರ್. ನಮ್ಗೆ ಈ ಸಲ ಬರೀ 33,000 ಕೊಟ್ಟಿರೋದು, ಹೋದ ಸಲ 80,000 ಕೊಟ್ಟಿದ್ರು. 23 ವಾರ್ಡ್ಗೆ ಹೆಂಗೆ ಹಂಚ್ಲಿ ಸರ್ ನಾನು 33,000 ರೂಪಾಯಿನ?
ಈಗ ಇದನ್ನ ಅವ್ರಿಗೇನಾದ್ರು ಗೊತ್ತಿತ್ತಾ?
ಒಂದೊಂದು ಸಾವಿರ ಗೊತ್ತು ಸರ್, ಗೊತ್ತು.
ಕಮ್ಯುನಿಕೇಟ್ ಮಾಡಿದೀವಿ, ಹೌದಲ್ವಾ?
ಎಲ್ಲ ಗೊತ್ತು ಸರ್.
ಈಗ ಪ್ರಾಬ್ಲಮ್ ಅಂದ್ರೆ ನೋಡಿ.
ನಾನು ಮಾತ್ರ ಹೇಳ್ತೀನಿ ಸರ್.
ಪೂಜೆ ಮಾಡಿ 2 ವರ್ಷ ಆಗೈತೆ.
ಸರ್, 2023ರಲ್ಲಿ ಅಮೃತದ್ದು ಯೋಜನೆ
ಇದು ಸಮುದಾಯದ ಕಾರ್ಯಕ್ರಮಗಳಿಗೆ
ಇದು ಕೊಡ್ಬೇಕಾದ್ರೆ.
ಪುರಸಭೆಯ ಸಾಮಾನ್ಯ ನಿಧಿಯಿಂದ ಕೊಡ್ಬೇಕಾಗಿರೋದು ಅಮೌಂಟ್ ಇದು.
ಅಪ್ಲಿಕೇಶನ್ ಕೊಟ್ಟಿಲ್ಲ ಬಿಎಂಪಿಗೆ.
ಇವ್ರು ಹೇಳ್ತಾರ ಅಮೌಂಟ್ಗೂ ಇದಕ್ಕೂ ಸಂಬಂಧ ಇಲ್ಲ. ಅದಕ್ಕೆ ಹೇಳ್ತಾ ಇರೋದು, ಆ ಫೈಲ್ ತರಿಸಿ ಸರ್, ಇಲ್ಲಿಗೆ ಪ್ರೊಡ್ಯೂಸ್ ಮಾಡಿ ಸರ್ ಫೈಲ್ ಅದನ್ನ.
ಆರೋಗ್ಯ ವಿಷಯಕ್ಕೆ ಹೋಗಿದ್ದ ಮೀಟಿಂಗಲ್ಲಿ
ಈಗ ಆರೋಗ್ಯ ವಿಷಯದಲ್ಲಿ ಕೊಟ್ರ?
ಕೊಟ್ವಿ ಸರ್. 2.5 ವರ್ಷ, 2.5 ವರ್ಷದಿಂದ ಈ ಸಲ ಹಾಕೊಂಡು 24/10 ಸರ್ ನಾವು 2.90, 2.56 ದುಡ್ಡು ಇಟ್ಕೊಂಡಿದ್ವಿ.
ಯಾವ್ದ್ರಿಂದ ಕೊಟ್ರಿ? ಅಲ್ಲಲ್ಲ, ಯಾವ ದುಡ್ಡಿಂದ ಕೊಟ್ರಿ? 24/10 ಅಂದ್ರೆ ಏನು?
ಅದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು.
ಅದಕ್ಕೆ ಎಲ್ಲಿಂದ ಬರುತ್ತೆ? ಒಂದ್ ನಿಮಿಷ, ಒಂದ್ ನಿಮಿಷ, ಎಲ್ಲಿಂದ ಬರುತ್ತೆ ದುಡ್ಡು ಅದಕ್ಕೆ?
ಸರ್, ಅದು ಸರ್ಕಾರದಿಂದಲೂ ಬರುತ್ತೆ, ನಮ್ಮಿಂದಲೂ ಆದಾಯ ಕಲೆಕ್ಷನ್ ತಗೋತೀವಿ
ಆಯ್ತಲ್ವಾ? ಮೇಜರ್ ಆಗಿ ಇಲ್ಲೇ ಆದಾಯ ಬರೋಂಥದ್ದು ಎಷ್ಟಾಗತ್ತೆ?
ಸರ್ಕಾರದಿಂದ ಕೊಡ್ತಾರೆ ಸರ್.
ಎಷ್ಟು ಪರ್ಸೆಂಟೇಜು?
ಇಪ್ಪತ್ತೆಂಟು ಅದೇ 1 ಲಕ್ಷ.
24/10ಗೆ ಎಷ್ಟು? ಯಾವುದೇ ವಾರ್ಡ್ಗೆ ಏನೇ ಸವಲತ್ತು ಆ ಮೆಂಬರ್ ಮೂಲಕ ಹೋಗ್ಲಿ.
ಅದನ್ನ CO ಸಾಹೇಬ್ರಿಗೆ ಹೇಳ್ಬೇಕು. ಈ ಅಮೌಂಟ್ ನಾವು ಒಂದು 1000 ಸರಿ ಹೇಳಿದೀವಿ.
ನಾನು ಹೇಳಿ ನಿಮಿಷ ನಿಮಿಷ ಇರೋ, ಆಯ್ತಾ? ಎರಡನೇ ವಿಷಯ, ಅವ್ರಿಗೆ ಹೇಳ್ತಿರೋದೇನೋ ಒಂದು ವರ್ಷ ತನಕ ಈಗ ನಿಮ್ಮ
ಸರಿ. ಇಲ್ಲ ಇಲ್ಲ ಸರ್, ಅರ್ಜಿ ಕಾಲ್ ಮಾಡಿದ್ದೆ ನಾನು 7ನೇ ತಿಂಗಳಲ್ಲಿ. ಅವ್ರು ಕೊಟ್ಟಿಲ್ಲ
ಅವ್ರು ಹೇಳ್ತಿರೋದು ಈಗ ಒಂದು ವರ್ಷದ ಮುಂಚೆ ಮಾಡಿರೋದಂತ ಪರಿಶೀಲನೆ
ಆಯ್ತು, ಪರಿಶೀಲನೆ ಮಾಡ್ರಿ.
ಸರ್, ಫೈಲ್ ತರಿಸಿ ಸರ್ ಅದನ್ನ, ಫೈಲ್
ಮಾಡಿ.
ಅಣ್ಣ, ಯಾಕೆ ಸುಳ್ಳು ಹೇಳ್ತೀಯ?
ತರಿಸಿ ಸರ್. ಆಯ್ತು ಸರ್, ಸಭೆಗೆ ಸುಳ್ಳೆಲ್ಲ ಬೇಡ, ಫೈಲ್ ತರಿಸಿ ಸರ್.
ನಗರೋತ್ಥಾನದಲ್ಲಿ 24/10
ಮನುಷ್ಯ ಈಗ
ಫೈಲ್ ಪ್ರೊಡ್ಯೂಸ್ ಮಾಡಿ
ಇದಕ್ಕೆಲ್ಲ ಹಾಕಿ ಎಷ್ಟು ವರ್ಷ ಆಯ್ತು ಹಂಗಂದ್ರೆ?
ಸರ್, ಫೈಲ್ ಪ್ರೊಡ್ಯೂಸ್ ಮಾಡಿ ಸರ್.
ಅರೆ ಈಗ ಅದನ್ನ ಸಿ ಈಗ ಸೊಲ್ಯೂಷನ್ ಹುಡುಕ್ಬೇಕು ಈಗ.
ಇದೆಲ್ಲ ಸಣ್ಣ ಪುಟ್ಟ ಬೇಡಣ. ಈಗ ನಾನು ಫೋನ್ ಮಾಡ್ತೀನಿ, ಏ ಮಾಡಕ ಯಾಕಕ್ಕ ನಮ್ ಕಡೆಯವರು ಅಂತ. ಇದೆಲ್ಲ ಸಣ್ಣದನ್ನ ದೊಡ್ಡದಾಗಿ
ಅರೆ
ಇದು ಸಣ್ಣ ಪುಟ್ಟ ವಿಚಾರ ಅಲ್ಲ, ಇದು ಸಣ್ಣ ಪುಟ್ಟ ವಿಚಾರ ಇದು, ಸಣ್ಣ ಪುಟ್ಟ ವಿಚಾರ ಸರ್ ಇದು.
ಅಣ್ಣ,
ನಮ್ದು ಹಂಗೆ ಮಾಡ್ತಾರ. ಸಣ್ಣ ಪುಟ್ಟ ವಿಚಾರನೇ ಕಣಕ್ಕ ಇದು, ಸಣ್ಣ ಪುಟ್ಟ ವಿಚಾರನೇ.
ಅಣ್ಣ, ಸಣ್ಣ ಪುಟ್ಟ ವಿಚಾರ ಇದು, ಸಣ್ಣ ಪುಟ್ಟ ವಿಚಾರ ಇದು.
ನಮ್ಮನ್ನು ಫಾಲೋ ಮಾಡ್ತಾ ಇರ್ಲಿಲ್ಲ ಅಂತಂದ್ರೆ ನಿಮ್ದು ಏನ್ ಮಾಡ್ತಾರೆ? ಸಣ್ಣ ಪುಟ್ಟ ವಿಚಾರನೇ, ಸಣ್ಣ ಪುಟ್ಟ.
ಒಂದು ವರ್ಷಕ್ಕೊಂದ್ಸಲಿ ಯಾವ್ದಾದ್ರು ಸ್ಕೀಮಲ್ಲಿ ನಾವೇನು ದುಡ್ಡಿದ್ರು ಕೂಡ ಒಂದು ವರ್ಷಕ್ಕೊಂದ್ಸಲಿ ಬರ್ತದೆ.
ಈಗ ಹಂಗಾದ್ರೆ ನನಗ್ ಗೊತ್ತಿಲ್ದೇನೆ ನಮ್ ಕಡೆಯವ್ರು ಫೋನ್ ಮಾಡಿರ್ತಾರಲ್ಲ, ಅವಾಗ ನಾವೇನ್ ತಡ್ಕೋಬೇಕು?
ಸಣ್ಣ ಪುಟ್ಟ ವಿಚಾರಗಳ ಇವು, ಸಣ್ಣ ಪುಟ್ಟ ವಿಚಾರಗಳ ಇವು.
ಮತ್ತೊಮ್ಮೆ ಇನ್ನೊಂದ್ಸತಿ ಹೇಳ್ತೀನಿ, ನೀವಿಬ್ರು ಮಾತಾಡ್ತಿರೋ ವಿಷಯಗಳು ಈ ಸೆಪರೇಟ್, ಎರಡು ಡಿಫ್ರೆಂಟ್ ವಿಷಯಗಳು ಮಾತಾಡ್ತಿದ್ದೀರಿ, ಅರ್ಥ ಮಾಡ್ಕೊಳ್ಳಿ.
ಏ MLA ಹೇಳ್ತಾರೆ ಕೇಳಮ್ಮ.
ನೀ ಹೇಳ್ತಿರೋದು.
ಮೀಟಿಂಗ್ ತರ್ಬೇಕಲ್ಲ ಶಿವು, ಮೀಟಿಂಗ್ ತರ್ದೇ ಹೆಂಗ್ ಮಾಡ್ತಾರೆ?
ಮೀಟಿಂಗ್ ತರ್ತಾರೆ ಅಣ್ಣ, ಎಲ್ಲ ಕೊಟ್ಟಾದ್ಮೇಲೆ ತಂದ್ರೆ ಪ್ರಯೋಜನ ಏನು?
ಮೀಟಿಂಗ್ ತಂದೇನೆ ನಡೀತಾ ಇದು. ಈಗ ಯಾರಿಗೋ ಒಬ್ಬ ಕೊಟ್ಟವ್ರಲ್ಲ, ಯಾರು ಮೀಟಿಂಗ್ ತಂದಿದ್ದಾರೆ, ಯಾರು ಮೀಟಿಂಗ್ ತಂದಿದ್ದಾರೆ ಇದನ್ನ?
ಜನ ನಮ್ಮ
ಸರ್, ಇನ್ನೊಂದೇ ಒಂದು ವಿಷಯ ಸರ್, ಇನ್ನೊಂದು ವಿಷಯ.
ಸರ್, ಸಾಹೇಬ್ರೆ, ಸಾಹೇಬ್ರೆ ಕೇಳಿ, ಈಗ 2 ವರ್ಷ ಆಯ್ತು ನಗರೋತ್ಥಾನದ ಅಪ್ಲಿಕೇಶನ್ ಹಾಕ್ಸಿ.
ನನ್ನ ವಾರ್ಡಲ್ಲಿ ಅಂಬೇಡ್ಕರ್ ಭವನ ಐತೆ. ಆ ಭವನದಲ್ಲಿ ಭವನ ಪುರಸಭೆ
ಸರ್ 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 ಸರ್, ಅದು ಸಂಬಂಧಪಟ್ಟಂತ ಸದಸ್ಯ ತಾಳಮ್ಮ ಅರ್ಚನಾ, ಒಂದು ನಿಮಿಷ ಇರಮ್ಮ, ನಾನು ನಿಮ್ಮ ಪರವಾಗಿ ಹೇಳ್ತಾ ಇದ್ದೀನಿ, ಕುತ್ಕೊಳ್ಳಮ್ಮ.
ಜನ ಏನಂತಾರೆ ನಮ್ಮನ್ನ? ಹೇಳುವ
ದಯಮಾಡಿ ಮಾನ್ಯ ಸದಸ್ಯರು ಎಲ್ಲರದ್ದು ಅವ್ರ ಅಭಿಪ್ರಾಯ ದಾಖಲೆ ಮಾಡ್ಕೊಂಡು ಈಗ ಮುಂದುವರಿರಿ. ಅದೇನೈತೆ ಸ್ಟ್ರಿಕ್ಟಾಗಿ ವನಿತನ್ಗೆ ಏನು ಹೇಳ್ಬೇಕು ನೀವು ಸೈನಿಂಗ್ ಅಥಾರಿಟಿ ಚೆಕ್ಗೆ ಅದಕ್ಕೆ ಮುಂಚೆ ಪೂರ್ವವಾಗಿ ಮುಖ್ಯಾಧಿಕಾರಿಗೆ ಜವಾಬ್ದಾರಿ ಐತೆ. ಸಾಮಾನ್ಯ ಕನ್ಸರ್ನ್ ಕೌನ್ಸಿಲರ್ ಜೊತೆ ಮಾತಾಡ್ಕೊಂಡು ನಿರ್ಣಯ ಇದು ಮಾಡಿ ರೆಕಾರ್ಡ್ ಮಾಡಿ.
ಅಣ್ಣ, ಅಣ್ಣ ಒಂದ್ ನಿಮಿಷ, ಇನ್ 7 ತಿಂಗಳು ಬಿಟ್ರೆ ಅಣ್ಣ ನಾವು ಇಲ್ಲಿ ಒಳಗ್ ಬರಕಿಲ್ಲ. ಕೇಳಣ, ಸಮಾಧಾನ ಕೇಳಿ, ಕೇಳ, ನಮ್ ಕಷ್ಟನೂ ಕೇಳ. ನಾವು ಇನ್ 7 ತಿಂಗಳಾದ್ಮೇಲೆ ಪುರಸಭೆ ಒಳಗೆ ಕೌನ್ಸಿಲರ್ ಆಗಿ ಬರಲ್ಲ, ಮಾಜಿ ಕೌನ್ಸಿಲರ್ ಆಗಿ ಬರೋದು. ಸಾರ್ವಜನಿಕರು ನಮ್ಮನ್ನ ನಿರೀಕ್ಷೆ ಇಟ್ಕೊಂಡಿರ್ತಾರೆ, ಇಂಥ ಕೌನ್ಸಿಲರಿಂದ ಇಂಥ ಇದು ಬರ್ತದೆ ನಮ್ಗೆ.
ನಮ್ ಗಮನಕ್ಕೆ ನಮಗೂ ಗೊತ್ತಿಲ್ಲ. ನಾನು ಅಲ್ಲೇ 15 ಸಲ ಕಂಪ್ಲೇಂಟ್ ಮಾಡಿದ್ದೀನಿ, ಇದ್ರ ಬಗ್ಗೆ ಏನು ಮಾಹಿತಿನೇ ಇಲ್ಲ.
ಎಲ್ಲದಕ್ಕೂ CO ಕೇಳಿದ್ರೆ ಎಲ್ಲದಕ್ಕೂ ಲೆಟರ್ ಕೊಡಿ, ಲೆಟರ್ ಕೊಡಿ. ಇಲ್ಲೇನು ನಾವು ಇಲ್ಲಿ ಎಲ್ಲದಕ್ಕೂ ಲೆಟರ್ ಕೊಟ್ರೆ
ಸರ್, ಅದು ವಿಚಾರದ ಬಗ್ಗೆ ಏನು ಆಕ್ಷನ್ ತಗೊಂಡ್ರಿ ಸರ್ ಅದು?
ಬರ್ತಾನೆ ಇಲ್ಲ ನೋಡಿ ಅಂದ್ರೆ ಅದಕ್ಕೂ ಲೆಟರ್ ಕೊಡಿ.
ಯಾವಾಗ ಆಯ್ತಿದ್ದು?
ಈಗ ಒಂದು ತಿಂಗಳಲ್ಲಿ ಬಂದು ಕೇಳಿದೆ, ಕೇಳ್ರಿ ಇವ್ರನ್ನ.
ಯಾಕೆ ಕೊಡ್ಸಿದ್ರಿ ಅದನ್ನ? ಅದು ಅವ್ರದ್ದು ತಾನೇ.
ಇಲ್ಲ ಸರ್, ಆ ಥರ ಬೇರೆ
ಯಾರು?
ಅವರು ನಮ್ದು ನಮ್ದು ಅಂತಾರಲ್ಲ. ನಾವು ಎಲೆಕ್ಷನ್ ಎಲ್ಲ ನಾವೇ ಫೋಟೋ ತಗೊಂಡು ಎಲ್ಲ ರೆಕಾರ್ಡ್ ಮಾಡಿ
ಸರ್, ವಿಡಿಯೋ ಮಾಡಿ ಸರಿ, ಇವ್ರು ತಲೆ
ಬಕೆಟ್ಗಳು ಒಂದು 45 ಬಕೆಟ್ ಇದ್ದಾವೆ ಸರ್, ಅರ್ಧ ಪಾತ್ರೆ ಇಲ್ಲ. ಚೀಫ್ ಆಫೀಸರ್ ಹ್ಯಾಂಡ್ ಓವರ್ ತಗೊಂಡು ನನ್ನ ಮೇಲೆ ಮೆಮೊ ಹಾಕಿದ್ರು. ಆಗ ನಾನು ಎಲ್ಲ ರೆಕಾರ್ಡ್ ತಗೊಂಡು ಇಟ್ಕೊಂಡು
ಈಗ ಅಲ್ಲಮ್ಮ.
ಪಾತ್ರೆ ಕೇಳಿದ್ರು, 50 ಚೇರು ಎಲ್ಲ.
ಅದನ್ನ 24/10 ಅಲ್ಲಿ ಹಂಚಿದ್ದೀನಿ ಅಂತ ಬೇರೆ ಸ್ಟೇಟ್ಮೆಂಟ್ ಕೊಟ್ರು.
1,500.
ಇವ್ರು ಸ್ವಂತ ಇವ್ರು ಸ್ವಂತ ಹಂಚಿದ್ರೆ ಅಧ್ಯಕ್ಷರಿಗೆ ಸ್ಟೇಟ್ಮೆಂಟ್ ಕೊಡ್ತಾರೆ.
ಅಲ್ಲ, ಅದನ್ನ
24/10 ಅಲ್ಲಿ ಕೊಡ್ತೀನಿ.
ಆಯ್ತು, ಪೌರ ಕಾರ್ಮಿಕರು ಈಗ ಆಯ್ತು, ಈಗ ಅಧ್ಯಕ್ಷರು ಚೀಫ್ ಆಫೀಸರ್
ಗೊತ್ತಿಲ್ಲ. ಹಂಚ್ತಿ ಬೇಡ ಅನ್ನಲ್ಲ. ನಮ್ ಗಮನಕ್ಕೆ ತರ್ದೆ.
ಸರ್, ಓವರ್ ಆಲ್ ಆಗಿ ಹೇಳ್ಬಿಡ್ತೀನಿ ಸರ್. ಇಲ್ಲಿ ನಮಗೆ ಸಂವಿಧಾನಿಕವಾಗಿ ಏನು ಫಂಡಮೆಂಟಲ್ ರೈಟ್ಸ್ ಕೊಟ್ಟವ್ರೆ, ನಮ್ಮ ಯಾವ ಕೆಲಸಗಳಲ್ಲಿ ಆಗ್ತಾ ಇಲ್ಲ. ಗಿರೀಶ್ ಅಣ್ಣನೇ ಅಂದ್ರು ಹೋದ್ ಬಜೆಟ್ ಮೀಟಿಂಗಲ್ಲಿ ಅಂತಂದ್ರು ಶಿವ ಸಾಹೇಬ್ರಿಗೆ, ಸರ್ ಪೇಪರ್ ಏನು ಕೊಟ್ಟಿದ್ರಿ ಸರ್ಕಾರಕ್ಕೆ, ಏನೋ ನಿಮ್ಗೆ ಬರಬೇಕು ಕೊಟ್ಟಿದ್ರಿ ಅಷ್ಟೇ ಸರ್. ಮಾಜಿ ಅಧ್ಯಕ್ಷರು ಹೇಳ್ತಾರೆ ಸತ್ಯನೇ.
ಅಂತ ಯಾಕಂದ್ರೆ ಇಲ್ಲಿ ನನಗನ್ಸೋ ಪ್ರಕಾರ ಅದು ಡಿಲೇ ಆಯ್ತಾ ಇಲ್ಲ, ಒಂದು ವರ್ಷ ಡಿಲೇ ಮಾಡೋಕ್ಕಾಗಲ್ಲ. ಆಯ್ತಲ್ವಾ? ಅವ್ರು ಹೇಳೋ ಪ್ರಕಾರ.
ಅಮೃತ್ ಅನುದಾನ ಬಿಡುಗಡೆ ಆಗಿ ಎಷ್ಟು ದಿನ ಆಯ್ತಲ್ಲ? ಎಷ್ಟು ಸಾರಿ ನಮ್ಮ DMA ಹೋಗಿ ಕಂಪ್ಲೇಂಟ್ ಮಾಡಿದಾರೆ, ನಮ್ಮ ಅನುದಾನ ಬಿಡುಗಡೆ ಮಾಡ್ಕೊಡಿ ಅಂತ ಎಷ್ಟು ಸಾರಿ ಕೇಳಿದ್ರು ಕೇಳಿ, ಅರ್ಜಿ ತರಿಸ್ಕೊಳ್ಳಿ. ಅವ್ರು ಕೊಡ್ಸ್ಕೊಳ್ಳಿ, ಎಲ್ಲಿಸ್ಕೊಳ್ಳಿ.
ಹ್ಯಾಪಿ. ನೀವು ಅದನ್ನ ನೀವು ಗಮನ ಹರಿಸ್ಬೇಕು ಬಿಡುಗಡೆ.
ಮೈಕ್ ಕೊಡ್ಸಿ ಅಣ್ಣ, ಮಾತಾಡ್ಲಿ, ಮೈಕ್ ಕೊಡ್ಸಿ ಮಾತಾಡ್ಲಿ.
ಕೊಟ್ಟರೆ ವಿರೋಧ ಮಾಡ್ತಾ ಇಲ್ಲ.
ಚಂದ್ರ ಕೇಳಿದೆ, ಆ ಅಮ್ಮ ಮಾಡೋದೇನು ಅಂತಂದ್ರೆ ಅಲ್ಲಿ ಮಡಗಿದ್ದು ಇವು ಅವರ ಕೌನ್ಸಿಲರ್ ನೋಟಿಸ್ ತಂದ್ರೆ ತಪ್ಪು ಆಯ್ತು. ಈಗ ಸ್ಕ್ಯಾವೆಂಜರ್ ಕೊಟ್ಟಿದ್ವಿ, ಅವರು ಅವ್ರ ಸಮುದಾಯದವ್ರೆ. ಅವರು ಆ ಅಮ್ಮನ್ನ ನೋಟಿಸ್ಗೆ ತರದೇನೆ ಆ ವಾರ್ಡ್ ಕೌನ್ಸಿಲರ್ ಕೊಟ್ಟರೆ ತಪ್ಪು. ನೀನ್ ಯಾಕಮ್ಮ ತಲೆ ಕೆಡಿಸ್ಕೊತೀಯ?
ಕೂತ್ಕೊಳ್ಳಿ, ನನ್ನೇನು ಅದಕ್ಕೆ ಕರಿಬೇಡಿ ಅಂದಾಗ ನಾನು ನಿಮ್ಮನ್ನೇನು ಕರಿತೆ, ನಿಮ್ಮ ಕೈಲಿ ಕೊಡಿಸ್ತೀನಿ ಅಂದರೆ ಅವರು ಕೊಟ್ಟರೆ ಮತ್ತೆ ಹಾಳು ಮಾಡ್ಕೊಂಡು ಅವ್ರು ಕೊಟ್ಟಿಲ್ಲ ಹಂಗೆ ಹಿಂಗೆ ಅಂತೇಳಿ ಅವರು ಸದಸ್ಯರ ಹತ್ರ ಹೋಗಿ ನನ್ನ ಮೇಲೆ ಕಂಪ್ಲೇಂಟ್ ಹೇಳ್ತಾರೆ. ಅದಕ್ಕೋಸ್ಕರ ನೀವು ಬಂದು ಕೊಡಬೇಕು ಅಂತ ಕೇಳೋರು. ಈ ಸ್ಯಾನಿಟರಿ ಪ್ಯಾಡ್ ಮತ್ತು ಪೌರಕಾರ್ಮಿಕರ ಮಹಿಳೆಗೆ ಪ್ರತಿ ವರ್ಷ ಕೊಡ್ತಿದ್ದು, ಅದನ್ನು ಕೊಡಿ ಅಂತೇಳಿ ಅದರಲ್ಲಿ ಅವರು ಈ ಥರ ಹೇಳಿಕೆ ಕೊಡಿ ಅಂತ ಹೇಳಿದ್ರೆ ವಿನಃ ನಾವು ಕೇಳ್ಬಿಟ್ಟೆ ಹಿಂದೆ ಈ ಥರ ಕೊಡ್ತಿದ್ರು ಅಂತ ಕೇಳಿದಾಗ, ಇವ್ರನ್ನ ಕೇಳಿದಾಗ, ಮೇಡಮ್ ಅದೇನೋ ಇದು ಬರಲ್ಲ, ಅವ್ರೇನೋ ವೈಯಕ್ತಿಕವಾಗಿ ತಂದಿದಾರಂತೆ, ಕೊಡಿ ಮೇಡಮ್ ಅಂತ ಹೇಳಿದ್ರು. ನಾನು ಕೊಟ್ಟೆ.
ಸರಿ ಕಣಮ್ಮ, ಇಷ್ಟು ಚರ್ಚೆನೆ ಆಯ್ತಾ ಇರ್ಲಿಲ್ಲ, ನೀವಿಬ್ರು ಮೊದ್ಲೇ ಹೇಳ್ಬಿಟ್ಟಿದ್ರೆ.
ಹೇಳಕ್ ಅವಕಾಶನೇ ಕೊಡ್ತಾ ಇಲ್ವಲ್ಲ. ನಾನು ಎದ್ದಿದ್ದಕ್ಕೆ 2 ನಿಮಿಷ ಮಾತಾಡ್ತೀನಿ ಅಂದ್ರು.
ಒಳ್ಳೆ ಈಗ ಸರಿ, ಈಗ ನಾನೇ ಅವ್ರು ಈಗ ಅಮ್ಮ ಕರೆದವರಲ್ಲ ನಿಮ್ನ ಅಧ್ಯಕ್ಷರು ಬನ್ನಿ ಅಂತ, ಅದು 100% ಕರೆಕ್ಟ್. ಈಗ ನಿಮ್ಮನ್ನೂ ಕರೀಲಿಲ್ಲ ಅಂತ ಅಂದಿದ್ರೆ ಹಂಗಾರೆ ನಮ್ಗೆ ಈಗ ಒಂದು ಒಂದು ನಮ್ ಕರ್ದೇ ಇಲ್ಲ, ನಮ್ಮನ್ನೇನು ಕರ್ದಿದ್ದೀರಾ?
ಅವಾಗ ಹೇಳಿದ್ರು. ಇಲ್ಲ,
ಯಾರು ಕೊಡ್ತಾ ಇದ್ದೀರಿ ನೀವು?
ನಾವು ಪೌರ ಕಾರ್ಮಿಕರಿಗೆ, ನಮ್ಮ ಎಂಪ್ಲಾಯಿ ಅವ್ರು ಯಾರು ದಿನ ಬೆಳಗಾದ್ರೆ ಎಲ್ಲ ಕರ್ಕೊಂಡೋಗಿ ಕೆಲಸ ಮಾಡಿಸ್ಕೊತೀರಿ, ಇವಾಗ ವಿರೋಧ ಮಾಡ್ತೀರಿ ಅಂತ.
ನಮ್ಮ ಎಂಪ್ಲಾಯಿಗೆ ಆಯ್ತು ಕೊಡ್ಬೇಕಾದ್ರೆ ಬಿಡಿ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಅದ್ಯಾರು ನೀವು ದೊಡ್ಡ ಈಗ ಈಗ ನಾನ್ ಸರಿ, ನೀವು ಮೊದ್ಲೇ ಹೇಳ್ಬಿಟ್ಟಿದ್ರೆ ಚರ್ಚೆನೇ ಇಲ್ವಲ್ಲ.
ಅವರು ಅಲ್ಲಿಂದ ತಂದಿಲ್ಲ, ನಾವು ನಮ್ಮ ವೈಯಕ್ತಿಕ ಕೊಟ್ಟರು. ನಾನು ಅವತ್ತು ಅದನ್ನೇ ತಾನೇ ಹೇಳಿದ್ದು ನಿಮ್ಗೆ.
ಅಲ್ಲ, ವಿಡಿಯೋನೇ ಮಾಡ್ಕೊ ಬಂದವ್ರಲ್ಲ ಅವರು. ವಿಡಿಯೋ ಮಾಡದೆ ಹೋದ್ರೆ ಓಕೆ, ವಿಡಿಯೋ ಮಾಡ್ಕೊ ಬಂದವ್ರ ಅದನ್ನ.
ಅದಕ್ಕೆ ಪ್ಯಾಡ್ ಹೇಳಿ.
ಅಲ್ಲಿ ನಾವು ಯಾವುದೇ ಕಾರಣಕ್ಕೂ ಭವನದಲ್ಲಿರ್ತಕ್ಕಂಥ ಪಾತ್ರೆಗಳನ್ನ ಪೌರ ಕಾರ್ಮಿಕರಿಗೆ ಕೊಟ್ಟಿಲ್ಲ. ನಾವು ಪ್ರತಿ ವರ್ಷ ಏನ್ ಪೌರ ಕಾರ್ಮಿಕರಿಗೆ ನನ್ನ ಉಡುಗೊರೆಗೆ, ಸ್ವಂತ ಉಡುಗೊರೆಯಾಗಿ ಕೊಡಬೇಕು ಅಂತ ನಾನು ತೆಗೆದಿದ್ದೀನಿ, ಅದರಲ್ಲಿ ಕೊಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ಅಲ್ಲಿ ಒಂದೇ ಒಂದು ತಟ್ಟೆ ತೆಗ್ದಿಲ್ಲ ಅಂತ ಹೇಳಿ ಸಮಜಾಯಿಷಿನ ಅವಾಗಲೇ ಕೊಟ್ಟರು. ಅವಾಗ ಇವ್ರು ಏನ್ ಹೇಳಿದ್ರು ಅಂದ್ರೆ ಅದು ಇನ್ವೆಸ್ಟಿಗೇಷನ್ ಆಗ್ಬೇಕು ಅಂದ್ರು. ನಾನು ಅದಕ್ಕೆ ಒಂದೇ ಒಂದು ಹೇಳಿದೆ, ತಾವು ತಮ್ಮ ಇದರಲ್ಲಿ ಲೆಟರೇಟ್ ಅಲ್ಲಿ ಅರ್ಜಿ ಕೊಡಿ, ನಾನು ಪೊಲೀಸ್ ಸ್ಟೇಷನ್ ಬಂದು ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂತ ಅವಾಗಲೇ ಹೇಳಿದ್ದೀನಿ.
ಇರಮ್ಮ, ಹೇಳಿ ತಾಯಿ, ಇರಮ್ಮ, ಹೇಳಿ, ಇರಮ್ಮ, ಹೇಳಿ ಅವ್ರ.
ಒಂದ್ ನಿಮಿಷ ತಾಯಿ, ತಾಯಿ, ಇದುವರೆಗೂ ಕೂಡ ನಮ್ಗೆ ಅರ್ಜಿ ಬಂದಿಲ್ಲ ಅಣ್ಣ. ಅರ್ಜಿ ಬಂದ್ರೆ ನಾವು ಯಾವ ರೀತಿ ಕ್ರಮ ವಹಿಸಬೇಕು ಲೀಗಲ್ ಲೈನ್ ಪ್ರಕಾರ ಪೊಲೀಸಿಗೆ ಕೊಟ್ಬಿಟ್ಟು ಇನ್ವೆಸ್ಟಿಗೇಷನ್ ಮಾಡಿ ಯಾರು ಮಾಡಿದ್ರೆ ಅವರಿಗೆ ತಪ್ಪಿತಸ್ಥರನ್ನ ನಾವು ಅವರಿಗೆ ಶಿಕ್ಷೆ ಕೊಡ್ತೀವಿ.
ಈಗ ಸರಿ ಸರ್, ನೀವ್ ಹೇಳ್ತಾ ಇರೋದು ಅದೇನೋ ತಪ್ಪಾಗಿದ್ರೆ ಅದು ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಖಂಡಿತ.
ಹಾ, ಕರೀಲಿಕ್ಕೆ ಆಯ್ತು.
Thank you, thank you.